ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ 6.3ರ ಕೊನೆಯ ವಿಡಿಯೋ ಇದಾಗಿದ್ದು, ಇದರಲ್ಲಿ 15 ಮತ್ತು 16ನೇ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. 15ನೇ ಲೆಕ್ಕ, 6 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡವು, ಇದು ಒಂದು ಕಟ್ಟಡವು 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತೆ. ಹಾಗಾದರೆ ಆ ಕಟ್ಟಡದ ಎತ್ತರವೇನು ಅಂತ ಈ ಕೊಟ್ಟಿರೋ ದತ್ತಾಂಶಗಳ ಆಧಾರದ ಮೇಲೆ ನಾವು ಚಿತ್ರವನ್ನು ರಚನೆ ಮಾಡ್ಕೊಂಬಿಡೋಣ. ನೋಡಿ, ಇದೇನಿದೆ, 6 ಮೀಟ್ರ್ ಎತ್ತರದ ಕಂಬ ಇದು, ಹೌದಾ? ಇದೇನಿದು ಕಂಬ, ಇಲ್ಲಿ ನಾನು ಬರಿತೀನಿ, ಇದು ಕಂಬ, ಹೌದಾ? ಕಂಬ ಈ ರೀತಿ ಇರುತ್ತೆ. ನೆಕ್ಸ್ಟ್ ಅದೇ ರೀತಿ ಆ ಕಟ್ಟಡ, ಅದೇ ಸಮಯದಲ್ಲಿರ್ತಕ್ಕಂಥ ಇದು ಕಟ್ಟಡ ಇದು. ಸೊ ಕಟ್ಟಡ ಈಗ ಏನು ಕೊಟ್ಟಿದ್ದಾರೆ ಅಂದರೆ ನೋಡಿ, ಈ ಕಂಬದ ಎತ್ತರ ಎಷ್ಟಿದೆ, 6 ಮೀಟ್ರ್ ಇದೆ, ಹೌದಾ? ಅದು 4 ಮೀಟ್ರು ಉದ್ದದ ನೆರಳನ್ನು ಉಂಟು ಮಾಡುತ್ತೆ. ಅದೇ ಟೈಮಲ್ಲಿ ಕಟ್ಟಡ ಏನಿತ್ತು ಅದರ ನೆರಳು 28 ಮೀಟ್ರಂತೆ. ಹಾಗಾದರೆ ಈ ಕಟ್ಟಡದ ಎತ್ತರ ಎಷ್ಟಾಗಿತ್ತು ಅಂತ ಕೇಳಿದ್ದಾರೆ, ಎತ್ತರ ಎಷ್ಟಾಗಿತ್ತು ಅಂತ ಕೇಳಿದ್ದಾರೆ. ಸೊ ಇದನ್ನು ಕಂಡುಹಿಡಿಬೇಕು. ಇದನ್ನು ಹೆಂಗೆ ಸಮರೂಪಿ ತ್ರಿಭುಜಗಳ ಆಧಾರದ ಮೇಲೆ ನಾವು ಈ ಲೆಕ್ಕವನ್ನು ಮಾಡಬೇಕಾಗತ್ತೆ. ಫಸ್ಟು ನಾವೇನಂತ ತೆಗೆದುಕೊಳ್ಳೋಣ, ತ್ರಿಭುಜ ಇಲ್ಲಿ ಏನಿದೆ ಅದಕ್ಕೆ ಹೆಸರು ಕೊಟ್ಟಿದ್ದೀನಿ. ನಾವು ಏನು ಬೇಕಾದ್ರೆ ಹೆಸರು ಕೊಡ್ಬೋದು ನೀವು. ನಾನು CDF ಅಂತ ಕೊಟ್ಟಿದ್ದೀನಿ ಅಥವಾ ABE ಅಂತ ಕೊಟ್ಟಿದ್ದೀನಿ. ನೀವು ಬೇರೆ ಬೇರೆ ಹೆಸರು ಕೊಡ್ಬೋದು. ABC ಅಂತ ಕೊಟ್ಟು PQR ಅಂತಾದರೂ ಕೊಡ್ಬೋದು, ನಿಮ್ಮ ಇಷ್ಟ ಅದು. ಈಗ ಪರಿಹಾರ, ಈಗ ತ್ರಿಭುಜ ಯಾವುದ್ಯಾವುದು ತ್ರಿಭುಜ CDF ಮತ್ತು ತ್ರಿಭುಜ ABEಗಳಲ್ಲಿ ಫಸ್ಟ್ ಇವು ಸಮರೂಪಿ ಅಂತ ನಾವು ಸಾಧನೆ ಮಾಡಬೇಕು. ಸೊ ಅದಕ್ಕೋಸ್ಕರ ನೋಡಿ, ಈ ಕಂಬ ಮತ್ತು ಕಟ್ಟಡ ಏನಾಗಿರುತ್ತೆ, ನೇರವಾಗಿ ನಿಂತಿರುತ್ತಲ್ವ. ನೇರವಾಗಿ ನಿಂತಿದೆ ಅಂತಂದರೆ ಯಾವ ಕೋನ ಉಂಟು ಮಾಡುತ್ತೆ, ಎರಡರಲ್ಲೂ ಲಂಬ ಕೋನವನ್ನು ಉಂಟು ಮಾಡುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಬಿ ಕೋನ ಏನಿದೆ ಅದು ಇಲ್ಲಿರ್ತಕ್ಕಂಥ ಡಿ ಕೋನಕ್ಕೆ ಸಮನಾಗಿರುತ್ತೆ, ಅಥವಾ ಡಿ ಕೋನ ಏನಿದೆ ಬಿ ಕೋನಕ್ಕೆ ಸಮನಾಗಿರುತ್ತೆ. ಸೊ ಹಾಗಾಗಿ ಕಾರಣ ಇವೆರಡು 90 ಡಿಗ್ರಿ ಆಗಿರೋದ್ರಿಂದ, ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಇವೆರಡು ಸಮನಾಗಿರುತ್ತೆ. D is equal to B ಕೋನ ಅಂತ. ಅದು ಆಮೇಲೆ ನೋಡಿ, ಈ ಕಂಬದ ನೆರಳೇನಿದೆ, ಕಂಬದ ನೆರಳು ಇಲ್ಲಿ ಬಿದ್ದಿರುತ್ತೆ, ಹೌದಾ? ಆಮೇಲೆ ಅದೇ ರೀತಿ ಕಟ್ಟಡದ ನೆರಳು ಇಲ್ಲಿ ಬಿದ್ದಿರುತ್ತೆ. ಅದು ಅವೆರಡೂ ಏನು ಕೋನ ಉಂಟು ಮಾಡುತ್ತಲ್ಲ ನೋಡಿ, ಈ ಕೋನ ಮತ್ತು ಈ ಕೋನ ಎರಡೂ ಸಹ ಸಮನಾಗಿರ್ತವೆ. ಸೊ ಹಾಗಾಗಿ ನಾವೇನು ಬರಿಬೋದು, F is equal to E ಅಂತ ಬರಿಬೋದು. ಕಾರಣ ಒಂದೇ ಸಮಯದಲ್ಲಿ ಇರೋದ್ರಿಂದ ಆ ಒಂದೇ ಸಮಯದ ನೆರಳೇನಿರುತ್ತೆ, ನೆರಳಿನ ಕೋನ ಸಮನಾಗಿರುತ್ತೆ ಅಂತ. ನೆರಳಿನ ಕೋನ ಸಮನಾಗಿರುತ್ತೆ ಅದೇ ಟೈಮಲ್ಲಿ ಇರೋದ್ರಿಂದ ಅವೆರಡರ ನೆರಳಿನ ಕೋನ ಏನಾಗಿರುತ್ತೆ, ಸಮನಾಗಿರುತ್ತೆ ಅಂತ ನಾವು ಹೇಳ್ಬೋದು. ಸೊ ಹಾಗಾಗಿ there for ನೋಡಿ, ಈ ಎರಡೂ ತ್ರಿಭುಜಗಳು ಯಾವುವು, ಈ CDF ಮತ್ತು ತ್ರಿಭುಜ ABE ಏನಾಗಿದೆ? ಸಮರೂಪಿ ಆಗಿದೆ. ಇಲ್ಲಿ ಸಮರೂಪಿ ಅಂತ ಬರಿತೀನಿ ನಾನು, ಸಮರೂಪಿ ಅಂತ. ಕಾರಣ ಏನು? ಯಾವ ನಿಯಮದ ಆಧಾರದ ಮೇಲೆ? ಯಾವ ನಿಯಮ ಅಂತಂದರೆ ಎರಡೂ ಕೋನಗಳಿರೋದ್ರಿಂದ ಕೋನ ಕೋನ, ಹೌದಾ? ಆ್ಯಂಗಲ್ ಆ್ಯಂಗಲ್ ಎ ಎ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ. ಸೊ ಇದರ ಆಧಾರದ ಮೇಲೆ ಇವು ಸಮರೂಪಿ ಅಂತ ಸಾಧನೆ ಮಾಡಿದ್ವಿ. ಇವು ಸಮರೂಪಿ ಅಂತ ಸಾಧನೆ ಮಾಡಾದಮೇಲೆ ನಾವೇನು ಮಾಡ್ಬೋದು, ಇಲ್ಲಿ CD ಏನಿದೆ ಆ CD ಅದು ಯಾವುದಕ್ಕೆ ಅನುಪಾತಕ್ಕೆ ಸಮನಾಗಿರುತ್ತೆ ಅಂದರೆ AB, ಇದರ ಅನುಪಾತ AB, ಹೌದಾ, is equal to next ಈ ಕೆಳಗಿರ್ತಕ್ಕಂಥದ್ದೇ ನೋಡಿ, ಇದು DF divided by ಇದು ಯಾವುದಕ್ಕೆ ಸಮನಾಗಿರುತ್ತೆ? BAಗೆ ಸಮನಾಗಿರುತ್ತೆ. ಏನಕ್ಕೆ ಗೊತ್ತಿದೆ ನಮಗೆ, ಇಷ್ಟೊಂದು ಲೆಕ್ಕ ಮಾಡಿದ್ದೀವಿ ನಾವು. ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಅಂತ ಬರಿಬೋದು. ಸಮರೂಪಿ ತ್ರಿಭುಜಗಳ ಬಾಹುಗಳ ಅನುಪಾತ ಸಮನಾಗಿರುತ್ತೆ, ಬಾಹುಗಳ ಅನುಪಾತ ಸಮ. ಸೊ ಹಾಗಾಗಿ ಇವು ಬರೆದ್ವಿ. ಈಗ ನೋಡಿ CD ಅಂದ್ರೇನು? CD ಅಂತಂದರೆ 6 ಮೀಟ್ರ್ ಇದೆ ಅಲ್ವಾ, ಚಿತ್ರದಲ್ಲಿ ಬರ್ಕೊಂಡಿದ್ದೀವಿ ನಾವು, ಅದನ್ನು ಬರೆಯೋಣ 6. AB ಅನ್ನೋದು ಎಲ್ಲಿದೆ ನೋಡಿ, AB ಅನ್ನೋದು ಗೊತ್ತಿದೆ ನಮಗೆ, ಗೊತ್ತಿಲ್ಲ. ಸೊ ಹಾಗಾಗಿ ಅದನ್ನು ಹಂಗೆ ಬರ್ಕೊಳ್ಳೋಣ, AB ಗೊತ್ತಿಲ್ಲ. ನೆಕ್ಸ್ಟ್ DF ಎಲ್ಲಿದೆ ನೋಡಿರಿ, 4 ಮೀಟ್ರು ಅಂತಿದೆ. DF ಕಾಣ್ತಾ ಇದೆಯಾ? 4, ಹಂಗಾಗಿ 4. ನೆಕ್ಸ್ಟ್ BE 28 ಇದೆ, ಸೊ ಹಂಗಾಗಿ 28. ಈಗ ಓರೆ ಗುಣಾಕಾರ ಮಾಡೋಣ. ಆಗೇನಾಗುತ್ತೆ, AB ಮೇಲ್ಗಡೆ ಹೋಗುತ್ತೆ, 28 ಈ ಕಡೆ ಬರುತ್ತೆ ನೋಡಿ. ಸೊ ಹಂಗಾಗಿ ಈಗ ನಾನು ಇದನ್ನು ಓರೆ ಗುಣಾಕಾರ ಮಾಡಿದ್ರೆ 6 into 28 is equal to AB into 4. ಈ ನಾಲ್ಕನೆಗೆ ಏನು ಓರೆ ಗುಣಾಕಾರ ಮಾಡೋಣ. ಸೊ ಈ ಕಡೆ ಮಾಡ್ತೀನಿ ನೋಡಿ. ಆಗ ಏನಾಗುತ್ತೆ, 6 into 28 divided by 4 is equal to AB. ಈಗ AB is equal to ನೋಡಿ 4ರಿಂದ ಭಾಗಿಸೋಣ, 4 1 4 7 28, ಅಲ್ಲಿಗೆ ಏನು ಉಳೀತು, 6 ಇಂಟು 7 ಉಳೀತು. ಈಗ AB is equal to 6 7 42. AB ಅಂತಂದರೆ ಏನು? AB ಅಂತಂದರೆ ಕಟ್ಟಡದ ಎತ್ತರ. ಸೊ ಹಾಗಾಗಿ ನೋಡಿ ಈ ಕಡೆ ಬರಿತೀನಿ, ಹಾಗಾಗಿ there for ಕಟ್ಟಡದ ಎತ್ತರ ಎಷ್ಟಿತ್ತು ಆ ಸಮಯದಲ್ಲಿ? AB is equal to ಇಲ್ಲೇನಿದೆ ನೋಡಿರಿ, ಮೀಟ್ರಲ್ಲಿದ್ದರೆ ಮೀಟ್ರಲ್ಲೇ ಬರಿಬೇಕು, ಸೆಂಟಿಮೀಟ್ರ್ ಇದ್ದರೆ ಸೆಂಟಿಮೀಟ್ರ್ ಬರಿಬೇಕು. ಹಾಗಾಗಿ ಎತ್ತರ ಎಷ್ಟು? AB 42 metre. ಇಷ್ಟು ಬರೆದ್ರೆ ನಾವು ಲೆಕ್ಕ ಮುಗ್ದಂಗೆ ಆಗತ್ತೆ.
ಇನ್ನು ಈ ಪಾಠದ ಕೊನೆಯ ಲೆಕ್ಕ 16ನೇ ಲೆಕ್ಕ. AD ಮತ್ತು PMಗಳು ಕ್ರಮವಾಗಿ ತ್ರಿಭುಜ ABC ಮತ್ತು ತ್ರಿಭುಜ PQRನ ಮಧ್ಯ ಬಿಂದುಗಳಾಗಿದ್ದು, ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಆದರೆ AB by PQ is equal to AD by PM ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈಗ ತ್ರಿಭುಜ ABC ಮತ್ತು ತ್ರಿಭುಜ PQR ಅನ್ನು ರಚನೆ ಮಾಡ್ಕೊಳ್ಳೋಣ. ಅದೇ ರೀತಿ ಮಧ್ಯ ಬಿಂದುಗಳು ಏನು ಕೊಟ್ಟಿದ್ದಾರೆ ಅದನ್ನು ಸಹ ರಚನೆ ಮಾಡ್ಕೊಳ್ಳೋಣ. ಈ ದತ್ತಾಂಶದ ಆಧಾರದ ಮೇಲೆ ನೋಡಿ ಚಿತ್ರವನ್ನು ರಚನೆ ಮಾಡ್ತೀನಿ ನಾನು. ಇಲ್ಲಿ ದತ್ತ ಏನು ಕೊಟ್ಟಿದ್ದಾರೆ, ತ್ರಿಭುಜ ನೋಡಿ, ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ಇದನ್ನು ದತ್ತ ಅಂತ ಬರ್ಕೊಳ್ಳೋಣ, ದತ್ತ. ಈ ದತ್ತ ಆದಮೇಲೆ ನೋಡಿ ಇವೆರಡು ಸಮರೂಪಿ ಅಂತ ಸಾಧನೆ ಮಾಡಾದ್ಮೇಲೆ ನಮಗೆ ಗೊತ್ತಿದೆ ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳು ಸಮನಾಗಿರ್ತವೆ. ಹಂಗಾಗಿ AB ಬಾಹು PQ ಬಾಹು ಇದರ ಅನುಪಾತ ಅಲ್ವಾ. ನೆಕ್ಸ್ಟು BC ಬಾಹು ಮತ್ತು ಇನ್ನೊಂದು QR ಬಾಹು, ಇದು ಯಾವುದಕ್ಕೆ ಸಮನಾಗಿರುತ್ತೆ, AC ಬಾಹು ಡಿವೈಡ್ ಬೈ PR ಬಾಹು ಇದರ ಅನುಪಾತಕ್ಕೆ ಸಮನಾಗಿರುತ್ತೆ. ಕಾರಣ ಏನು? ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳು, ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳು, ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳು. ಈಗ ಇದನ್ನು ಆ್ಯಸ್ it is ಹಂಗೆ ಬರ್ಕೊಳ್ತೀನಿ ನಾನು. ನೋಡಿ, AB by PQ is equal to ಈ BC ಏನಿದೆ ನಾನು ಅರ್ಧ BC ಅಂತ ಬರ್ಕೊಳ್ತೀನಿ. ನೋಡಿ, ಅರ್ಧ BC divide by QR ಏನಿದೆ ಅದನ್ನು ಸಹ ನಾನು ಅರ್ಧ QR ಅಂತ ಬರ್ಕೊಳ್ತೀನಿ. Is equal to ಇದನ್ನು ಆ್ಯಸ್ it is ಹಂಗೆ ಬರ್ಕೊಳ್ತೀನಿ, AC by PR ಅಂತ. ಈಗ ನೋಡಿ, AB by PQ is equal to ಈ BC ಅಂತ ಏನಿದೆ ನೋಡಿ, ಈ ಅರ್ಧ BC ಏನಿದೆ ನೋಡಿ, ಸರಿಯಾಗಿ ನೋಡಿ, ಅರ್ಧ BC ಅಂತಂದರೆ ನಾವು BD ಅಂತ ತೊಗೋಬೋದು, ಹೌದಾ? BD. ಈ QR ಅಂತ ಏನಿದೆ ನೋಡಿ, ಈ QR ಅದರ ಅರ್ಧ ಅಂತಂದರೆ QM ಅಂತ ತೊಗೋಬೋದು ನಾವು. ಹಾಗಾಗಿ QM is equal to AC by PR. ಇದನ್ನು ನಾನು ಸಮೀಕರಣ 1 ಅಂತ ತೆಗೆದುಕೊಳ್ತೀನಿ. ಹಾಗೆ ಮುಂದಿನ ಪಾಯಿಂಟ್ ನೋಡಿ, ಈ ತ್ರಿಭುಜದಲ್ಲಿ ಈ ಕೋನ ನೋಡಿ, ಬಿ ಕೋನ ಮತ್ತು ಕ್ಯೂ ಕೋನ, ಇದನ್ನು ಸಮ ಅಂತ ನಾನು ಬರ್ಕೊಳ್ತೀನಿ. ಬಿ ಕೋನ is equal to Q. ಕಾರಣ ಏನು ಹೇಳಿ? ಕಾರಣ ಏನು ಅಂತಂದರೆ ಇದು ತ್ರಿಭುಜಗಳು ಸಮರೂಪಿಯಾಗಿರೋದ್ರಿಂದ ಸಮರೂಪಿ ತ್ರಿಭುಜಗಳ ಅನುರೂಪ ಕೋನಗಳು. ಹಂಗಾಗಿ ಬರ್ಕೊಂಬಿಡೋಣ. ಕಾರಣ ಸಮರೂಪಿ ತ್ರಿಭುಜಗಳ ಅನುರೂಪ ಕೋನಗಳು.
ಈಗ ಮುಂದಿನ ಸ್ಲೈಡಲ್ಲಿ ಮಾಡ್ತಾ ಹೋಗೋಣ. ನೋಡಿ, ಈಗ ತ್ರಿಭುಜ ಯಾವ್ದ್ಯಾವ್ದು ನಾವು ಏನು ತಗೋಬೇಕು? ತ್ರಿಭುಜ ನೋಡಿ ABD, ನೋಡಿ ABD ಇದು ಈ ತ್ರಿಭುಜ, ಹೌದಾ? ನೆಕ್ಸ್ಟು PQM ಅಂದರೆ ಈ ಅರ್ಧ ತ್ರಿಭುಜ, ಈ ಎರಡು ತ್ರಿಭುಜಗಳನ್ನು ನಾನು ತೆಗೆದುಕೊಳ್ಳೋಣ. ಮತ್ತು ತ್ರಿಭುಜ PQM ಗಳಲ್ಲಿ ನೋಡಿ ಇವೆರಡರಲ್ಲೂ ಏನಿದೆ, ಈ ಬಿ ಕೋನ ಇದೆ, ಹೌದಾ? ಇದರಲ್ಲಿ ಕ್ಯೂ ಕೋನ ಇದೆ. ನಾವಾಗಲೇ ಸಾಧನೆ ಮಾಡಿದ್ವಿ, ಬಿ ಕೋನ is equal to Q ಕೋನ ಅಂತ. ಕಾರಣ ಏನು ಅಂತಂದರೆ ಇದು ಎರಡರಿಂದ, ಏನು ದತ್ತಾಂಶ ಎರಡರಿಂದ, ನೋಡಿ ಇಲ್ಲಿದೆ ಏನು ಎರಡರಿಂದ. ಸೊ ಹಾಗಾಗಿ ಇದನ್ನು ನಾನು ಈಗ ನೋಡಿ ಈ ಬಿ ಕೋನ ಮತ್ತು ಕ್ಯೂ ಕೋನ ಏನಿದೆ ಇದರ ನಡುವೆ ಇರ್ತಕ್ಕಂಥ ಬಾಹುಗಳು ನೋಡಿ, ಯಾವ ಬಾಹು ಬರುತ್ತೆ? AB ಬಾಹು ಮತ್ತು ಇದರ ನಡುವೆ ಇರ್ತಕ್ಕಂಥದ್ದು BD ಬಾಹು ಬರುತ್ತೆ. ನೆಕ್ಸ್ಟ್ ಅದೇ ಕ್ಯೂ ಮಧ್ಯೆ ಇರ್ತಕ್ಕಂಥದ್ದು ಈ PQ ಬಾಹು ಮತ್ತು ಈ QM ಬಾಹು, ಇದರ ಅನುಪಾತನೂ ಸಹ ಸಮನಾಗಿರುತ್ತೆ. ನೋಡಿ ಹೆಂಗೆ ಬರೆದ್ಬಿಡ್ತೀನಿ ನಾನು, AB ಇದರ ಮಧ್ಯೆ ಇರ್ತಕ್ಕಂಥದ್ದು AB divide by ಈ ಕಡೆ ಯಾವುದು PQ is equal to ಇದು BD ಅಥವಾ DB, ಇದು QM. ಕಾರಣ ಏನಪ್ಪ ಅಂತಂದರೆ ನೋಡಿ ನಾನು ತೋರಿಸ್ತೀನಿ ಹಿಂದ್ಗಡೆ ಸ್ಲೈಡ್. ನೋಡಿ ಇದೇನಂತ ತಗೊಂಡಿದ್ದೀವಿ ನಾವು, ಸಮೀಕರಣ 1 ಅಂತ ತೆಗೆದುಕೊಂಡಿದ್ದೀವಿ. ಹಾಗಾಗಿ ಸಮೀಕರಣ 1ರ ಪ್ರಕಾರ ಅಂತ ಬರೆಯೋಣ. ಕಾರಣ ಏನು? ಕಾರಣ ಸಮೀಕರಣ 1ರಿಂದ, ಸಮೀಕರಣ 1ರಿಂದ ಇಲ್ಲಿ ಹೆಂಗೆ ಬಂತು ಅಂತಲೂ ಸಹ ನಾನು ನಿಮಗೆ ತೋರಿಸಿದೆ. ಸೊ ಹಾಗಾಗಿ there for ತ್ರಿಭುಜ ಯಾವುದು ABD ಸಮರೂಪಿ ತ್ರಿಭುಜ PQM. ಯಾವ ನಿಯಮ? ಇಲ್ಲಿ ಎರಡು ಬಾಹುಗಳು, ಹೌದಾ? ಎರಡು ಬಾಹುಗಳು ಒಂದು ಕೋನ ಇರೋದ್ರಿಂದ ಬಾಹು ಕೋನ ಬಾಹು ಅಂದರೆ ಸೈಡ್ ಆ್ಯಂಗಲ್ ಸೈಡ್ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ. ಸೊ ಹಾಗಾಗಿ there for ನೋಡಿ ಏನಾಗತ್ತೆ ಇಲ್ಲಿ ಆ್ಯಸ್ it is ನಾನು ಬರಿತೀನಿ AB by PQ ಅಂದರೆ AB ಬಾಹು ಬೈ PQ ಬಾಹು. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ AD ಯಾವುದು ನೋಡಿ ಈ ಬಾಹು AD divide by ಇದು ಈ ಬಾಹು ಯಾವುದು PM ಅಥವಾ MP. So ಕಾರಣ ಏನು ಅಂತಂದರೆ ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಅಂತ ಬರೆಯೋಣ. ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಏನಾಗಿರುತ್ತೆ? ಸಮನಾಗಿರುತ್ತೆ. ಸೊ ಹಾಗಾಗಿ ಇದು ನಾವು ಸಾಧನೆ ಮಾಡ್ದಂಗೆ ಆಯಿತು.